Hi, good evening everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೊಟ್ಟೆ ಬೊಜ್ಜು ಕರಗಿಸಿಗೆ ಒಂದು ಸೂಪರ್ ಆಗಿರೋ ಒಂದು ಗಂಜಿನ ರೆಡಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಗಂಜಿ ಮಾಡಲಿಕ್ಕೆ ಏನು ಬೇಕು ಅಂದರೆ ಒಂದು ನವಣೆ ಅಕ್ಕಿ ಅಂತ ಹೇಳ್ತಾರೆ. ಈ ನವಣೆ ಅಕ್ಕಿ ಇದ್ದರೆ ಸಾಕು, ಒಂದು ಸೂಪರಾಗಿರೋ ಒಂದು ಗಂಜಿ ಮಾಡಿಕೊಂಡು ಅದರಿಂದ ಒಟ್ಟು ಬಜ್ಜಿನ ಹೇಗೆ ಕರಗಿಸ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀವಿ. ಬಾಣಂತನದಲ್ಲಿ ಈ ಗಂಜಿನ ಕುಡಿಯೋದ್ರಿಂದ ಹೊಟ್ಟೆ ಬೊಜ್ಜು ಆರಾಮಾಗಿ ಕಮ್ಮಿ ಆಗುತ್ತೆ. ಹೇಗೆ ಮಾಡೋದು ಅಂತಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿ, ಹಾಗೆ ಆಮೇಲೆ ಇದನ್ನು ಒಂದು ನೈಟ್ ಫುಲ್ ನೆನೆ ಹಾಕ್ಬೇಕು ಇದನ್ನು ಅಕ್ಕಿನ. ಅದನ್ನು ನೆನೆ ಹಾಕಿ ಆದಮೇಲೆ ಬೆಳಗ್ಗೆ ಅದನ್ನು ರುಬ್ಕೋಬೇಕಾಗುತ್ತೆ. ಸೊ ಈ ಥರ ತೊಳೆದ್ಬಿಟ್ಟು ವಾಶ್ ಮಾಡಿ ಈ ಅಕ್ಕಿನ ನೀರಲ್ಲಿ ಹಾಕಿ ನೆನೆಸಿ ಇಡ್ತಾಯಿದ್ದೀನಿ. ನೆನೆಸಿ ಹೋಲ್ ನೈಟ್ ಇದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಒಂದು ಮಿಕ್ಸಿನ ಮಾಡ್ಕೊಂಬರ್ತೀನಿ. ಸೊ ಇದನ್ನು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಹೊಟ್ಟೆ ಬೊಜ್ಜು ತುಂಬ ನೀಟಾಗಿ ಕಮ್ಮಿ ಆಗುತ್ತೆ. ಹಾಗೆ ತುಂಬ ಕೂಡ ಎನರ್ಜಿ ಕೂಡ ಇರುತ್ತೆ. ಈ ಅಕ್ಕಿನ ತಿನ್ನೋದ್ರಿಂದ ಗಟ್ಟಿಯಾಗಿರ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಇದು ಬಾಣಂತನದಲ್ಲಿ ಅಂದರೆ ವಾರದಲ್ಲಿ ಈ ಗಂಜಿನ ಒಂದು 3 ಸಾರಿ ಅಥವಾ 2 ಸಾರಿ ತೊಗೊಂಡ್ರೆ ಸಾಕು, ಆರಾಮಾಗಿ ಹೊಟ್ಟೆ ಬೊಜ್ಜು ಕರಗುತ್ತೆ. ಯಾವಾಗ ತೊಗೋಬೇಕಪ್ಪ ಅಂತಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಗಂಜಿನ ತೊಗೋಬೇಕು. ನೀರು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಸಣ್ಣಗಾಗಂಗೆ ರುಬ್ಕೊಂಡು ತೊಗೋಬೇಕು. ಈ ಥರ ಸೋಸ್ಕೋತಾ ಇದ್ದೀನಿ ನೋಡಿ. ಈ ಥರ ಸೋಸ್ಕೊಂಡ್ರೆ ಮೇಲೆ ತರಿ ಇರೋದೆಲ್ಲ ಆ ಜಾಂಡ್ರಿಯಲ್ಲಿ ಬಂದುಬಿಡುತ್ತೆ. ಅದಾದ್ಮೇಲೆ ಸೋಸ್ಕೊಂಡಾದ್ಮೇಲೆ ಇದಕ್ಕೆ ನಿಮಗೆ ತೆಳು ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಇಲ್ಲ ಗಟ್ಟಿಗೆ ಬೇಕು ಅಂದರೆ ಹಾಗೆ ಎಷ್ಟಿದೆಯೋ ಅಷ್ಟರಲ್ಲೇ ಕೂಡ ನಾವು ಅದನ್ನು ಮಾಡ್ಕೋಬೋದು. ಇವಾಗ ಸೋಸಾಗಿದೆ ನೋಡಿ, ತರಿ ಯಾವ ಥರ ಬಂದಿದೆ ಅಂತ ತೊಳ್ಬಿಡ್ತೀನಿ. ಇಷ್ಟು ನೈಸಾಗಿ ರುಬ್ಕೋಬೇಕು, ತರಿ ತುಂಬ ಜಾಸ್ತಿ ಉಳಿಬಾರ್ದು, ಆ ಥರ ತುಂಬ ನೈಸಾಗಿ ರುಬ್ಕೋಬೇಕು. ಆ ಥರ ಹಿಟ್ಟಿನ ಅದಕ್ಕೆ ಬಂದರೆ ಅದು ಗಂಜಿ ಚೆನ್ನಾಗಾಗುತ್ತೆ ನೋಡಿ. ಫೈನಲಾಗಿ ಇಷ್ಟೇ ತರಿ ಉಳಿದಿರೋದು, ಅಷ್ಟು ಇದರಲ್ಲಿ ಇಷ್ಟು ತರಿ ಉಳಿಯುತ್ತೆ. ಇಷ್ಟು ತರಿ ಉಳಿಯೋ ಹಾಗೆ ಅದನ್ನ ನೀಟಾಗಿ ಮಾಡ್ಕೋಬೇಕು. ಈಗ ಇದು ನೋಡಿ, ಇದು ರಸ ಬಂದಿದೆ, ಕೆಳಗಡೆ ಮಂದಗಿರಿದೆ ಅಲ್ವಾ, ಅದು ನೀಟಾಗಿ ನಿಂತ್ಕೊಂಡಿದೆ. ಒಂದು ನಿಮಿಷ ಬಿಟ್ಟರೆ ಆ ಥರ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಇದನ್ನು ಇವಾಗ ಕಾಯ್ಸೋಕ್ಕಿಡೋಣ. ನಾನು ಇದನ್ನು ಗಂಜಿ ಕುಡಿಯೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಪಾಯಸ ಥರ ಗಟ್ಟಿಗೆ ಮಾಡ್ಕೊತೀನಿ. ಇದಕ್ಕೆ ನೀವು ಸ್ವೀಟ್ ಬೇಕು ಅಂದರೆ ಸ್ವೀಟ್ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಇಲ್ಲ ನನಗೆ ಉಪ್ಪಿಷ್ಟ ಅಂತಂದರೆ ಉಪ್ಪನ್ನ ಹಾಕ್ಬಿಟ್ಟು ಗಂಜಿ ಥರನೂ ಕುಡಿಬೋದು. ಕೈ ಬಿಡದೆ ಇದನ್ನು ಈ ಥರ ರೊಟೇಟ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ತೆಳು ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಸ್ಲೋ ಒಂದು ಫ್ಲೇಮಲ್ಲಿ ಇಟ್ಕೊಂಡು ನಿಧಾನ ಒಂದು ಉರಿಯಲ್ಲಿ ಇಟ್ಕೊಂಡು ಮಾಡಬೇಕು. ಇಲ್ಲ ಗಟ್ಟಿಗೆ ಬೇಕು, ಪಾಯಸ ಥರ ಬೇಕು ಅಂತಂದರೆ ಸ್ವಲ್ಪ ಈ ಥರ ನೀರು ಹಾಕ್ದೇ ಮಾಡ್ಕೋಬೇಕು. ಆಮೇಲೆ ನಾನು ಬೆಲ್ಲನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವೀಟ್ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ, ಒಳ್ಳೆ ಪಾಯಸ ಥರ. ಇಲ್ಲ ಬೇಡ ಅಂದರೆ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಇವಾಗ ಇದು ಪಾಯಸ ರೆಡಿ.
ಇದನ್ನು ಡೈಲಿ ಹೀಗೆ ಒಂದು ವೀಕಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಈ ಥರ ಮಾರ್ನಿಂಗ್ ನಾವು ಇದನ್ನು ತಿಂತಾ ಬಂದರೆ ಹೊಟ್ಟೆ ಬೊಜ್ಜು ಬಾಣಂತನದಲ್ಲಿ ತುಂಬ ಬೇಗ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಈ ಥರ ಪಾಯಸ ಥರ ಮಾಡ್ಕೊಂಬಿಟ್ಟು ತಿಂತೀನಿ. ನಿಮಗೂ ಯಾವ ಥರ ಬೇಕೋ ಆ ಥರ ಮಾಡಿಕೊಂಡು ತಿನ್ನಿ, ಹೊಟ್ಟೆ ಬೊಜ್ಜನ್ನ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ I think ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.